ಫಸ್ಟ್ ಆಫ್ ಆಲ್ ಇದು ನನ್ನ ಕೂಡ ಫಸ್ಟ್ ತುಳು ಸಿನಿಮಾ ಐ ಥಿಂಕ್ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ನನ್ನ ಅಪ್ಪಗೆ ಯಾವತ್ತು ಯಾವಾಗಲೂ ಒಂದು ಕನಸಿತ್ತು ನಾನು ತುಳು ಸಿನಿಮಾ ಮಾಡಬೇಕು ಅಂತ ಬಟ್ ಒಂದು ಒಳ್ಳೆ ಲಾಂಚ್ ಆಗಬೇಕು ಅಂತ ಕೂಡ ಅವ್ರಿಗೆ ಆಸೆ ಇತ್ತು ಅವ್ರ ಇವತ್ತು ನನ್ನ ಜೊತೆ ಇಲ್ಲ ಬಟ್ ಐ ಡೆಡಿಕೇಟ್ ಜೈ ಟು ಮೈ ಫಾದರ್ ಫಸ್ಟ್ ಆಫ್ ಆಲ್ ಸೊ ಅವರಿಲ್ಲ ಬಟ್ ಏನೋ ಕೋ ಇನ್ಸಿಡೆಂಟ್ಲಿ ಅಮ್ಮ ಇದ್ದರು ಸೊ ಬರಲೇಬೇಕು ಅಂತ ಅವ್ರನ್ನ ಕರ್ಕೊಂಡು ಬಂದಿದ್ದೀನಿ ಆ್ಯಂಡ್ ನಿನ್ನೆ ಅಪ್ಪ ತೀರ್ಕೊಂಡು ಎರಡು ವರ್ಷ ಆಗಿದ್ದು ಬಟ್ ಟುಡೇ ಐ ಆಮ್ ಹಿಯರ್ ಐ ಆಮ್ ವೆರಿ ಹ್ಯಾಪಿ ನಂಗೆ ಸಖತ್ ಖುಷಿ ಆಗ್ತಿದೆ ಬಿಕಾಸ್ ಐ ಥಿಂಕ್ ನಮ್ಮ ಅಪ್ಪ ಅಮ್ಮ ಆಶೀರ್ವಾದ ನಮ್ಮ ಮೇಲೆ ಇದ್ದರೆ ಏನೂ ಸಾಧನೆ ಮಾಡೋಕ್ಕೂ ಸಾಧ್ಯ ಇದೆ ಅನ್ನೋದಕ್ಕೆ ನನಗೆ ಇದು ಒಂದು ಐ ಥಿಂಕ್ ಸಾಕ್ಷಿ ಅಂತ ಅನಿಸುತ್ತೆ ಆ್ಯಂಡ್ ಜೈ ಸಿನಿಮಾದ್ ಬಗ್ಗೆ ಹೇಳಬೇಕು ಅಂದರೆ ಡೆಫಿನೆಟ್ಲಿ ನನ್ನ ಮಾತೃಭಾಷೆ ತುಳು ಸೊ ತುಂಬ ಹನ್ ಹನ್ನೆರಡು ಹದಿಮೂರು ವರ್ಷ ಆಯಿತು ಕನ್ನಡ ಇಂಡಸ್ಟ್ರಿ ಬಂದು ಬಟ್ ತುಳು ಸಿನಿಮಾ ಯಾಕೆ ನೀವು ಮಾಡ್ತಿಲ್ಲ ಅಂತ ಎಲ್ಲರೂ ಇದ್ರು ಬಟ್ ಒಂದು ಒಳ್ಳೆ ಥೀಮ್ ಸಿಗಬೇಕು ಒಳ್ಳೆ ಸಬ್ಜೆಕ್ಟ್ ಸಿಗಬೇಕು ಅಂತ ನಾನು ತುಂಬಾ ಇದ್ದೆ ಥ್ಯಾಂಕ್ ಯು ಸೋ ಮಚ್ ರೂಪೇಶ್ ನನಗೆ ಒಂದು ಅಪರ್ಚುನಿಟಿ ನೀವು ಕೊಟ್ಟಿದ್ದಕ್ಕೆ ಆ್ಯಂಡ್ ಈ ಸಿನಿಮಾದ ಬಗ್ಗೆ ತುಂಬ ಹೇಳೋದಕ್ಕೆ ಇವಾಗ ನನಗೆ ಬೇಡ ಯಾಕಂದರೆ ಟೀಸರ್ ಇನ್ನೂ ಇವತ್ತು ಲಾಂಚ್ ಆಗ್ತಿದೆ ಆ್ಯಂಡ್ ಟ್ರೇಲರ್ ಸಾಂಗ್ಸ್ ಎಲ್ಲ ಅದು ತುಂಬ ಚೆನ್ನಾಗಿ ಬಂದಿದೆ ಫಾರ್ ಶೋರ್ ಆ್ಯಂಡ್ ಇನ್ನೊಂದು ಖುಷಿ ವಿಷಯ ಏನಂದರೆ ಕನ್ನಡದಲ್ಲಿ ಡಬ್ ಆಗ್ತಿದೆ ಅಂತ ಅದು ಇನ್ನೂ ಖುಷಿ ಯಾಕಂದರೆ ತುಂಬ ಜನ ನನಗೆ ಇನ್ಫ್ಯಾಕ್ಟ್ ಏರ್ಪೋರ್ಟಲ್ಲಿ ಆಮೇಲೆ ತುಂಬ ಕಡೆಯಲ್ಲಿ ಜೈ ಸಿನಿಮಾದ ಬಗ್ಗೆ ಕೇಳಿದ್ರು ಕನ್ನಡದಲ್ಲಿ ಬರುತ್ತಾ ಪ್ಲೀಸ್ ಹೇಳಿ ಅಂತ ಸೊ ಲ್ಯಾಂಗ್ವೇಜ್ ಲ್ಯಾಂಗ್ವೇಜಲ್ಲಿ ಬರ್ತಿದೆ ಆ್ಯಂಡ್ ನನ್ನ ಒಂದು ಈ ಸಿನಿಮಾದಲ್ಲಿ ಒಂದು ತುಂಬ ಏನು ಹೇಳ್ತಾರೆ ಆ್ಯಕ್ಚುಲಿ ಹೇಳಬೇಕಂದ್ರೆ ನಾನೊಂದು ಜರ್ನಲಿಸ್ಟ್ ಆಗಿರ್ತೀನಿ ಈ ಸಿನಿಮಾದಲ್ಲಿ ಸೊ ಆಗಿ ಪಾಸಿಟಿವ್ ಆಗಿರುವಂತಹ ಕ್ಯಾರೆಕ್ಟರ್ ಆ್ಯಂಡ್ ತುಂಬ ಖುಷಿ ಆಗ್ತಿ ಆಗಿದೆ ಈ ಡಿ ಟೀಮ್ ಜೊತೆ ವರ್ಕ್ ಮಾಡಿ ಪೂರ ಪೂರಾ ಕುಡ್ಲದಾಕ್ಲೇನೊಟ್ಟಿಗೆಲ್ಲ ಫಸ್ಟ್ ಟೈಮ್ ಹೆಂಗೆ ತುಳುಪಾತಿರೋ ಒಂದು ಕೆಲಸ ಮಾಡ್ತಾರೆ ತಿಕ್ದಿನಾನೆ ಮಸ್ತ್ ಖುಷಿ ಆ್ಯಂಡ್ ಸ್ಟಾರ್ಟಿಂಗ್ ಫ್ರಮ್ ದ ಡಿಒ ಪಿ ವಿನೋತ್ ಸರ್ ಅವಡ್ ಅತ್ನ ರಾಹುಲ್ ಎಡಿಟರ್ ಅವಡು ಮ್ಯೂಸಿಕ್ ಲಾಯ್ ಪೂರೈಲ್ಲ ಅದೇ ಈವನ್ ಅ ವೆರಿ ಗುಡ್ ಔಟ್ಪುಟ್ ಪಾನೋಲಿ ಆ್ಯಂಡ್ ದ ಎಂಟೈಯರ್ ಟೀಮ್ ಡೈರೆಕ್ಷನ್ ಟೀಮ್ ಇಡ್ದು ಪಾತ್ರೀನ ಪೂರೈಲ್ಲ ದೇ ಆಲ್ ವರ್ಕ್ ರಿಯಲಿ ಹಾರ್ಡ್ ಆ್ಯಂಡ್ ಐ ಆಮ್ ವೆರಿ ಹ್ಯಾಪಿ ಟು ಬಿ ಯರ್ ಥ್ಯಾಂಕ್ ಯು ಸೋ ಮಚ್ ನಿಕ್ಲೆ ನಮ್ಮ ಮಾತ ಸಪೋರ್ಟ್ ಎಂಕ್ಲೆ ನಮಗೆ ತುಪ್ಪ ನಿಮ್ಮೆಲ್ಲರ ಆಶೀರ್ವಾದ ನಮ್ಮ ಮೇಲೆ ಇರಲಿ ಥ್ಯಾಂಕ್ ಯು ಸಾಂಸ್ಕೃತಿಕ ರಾಜಧಾನಿಯ ಹುಡುಗನಿಂದ ರಾಜ್ಯದ ರಾಜಧಾನಿ ಇಲ್ಲಿರುವ ಎಲ್ರಿಗೂ ಸ್ವಾಗತ ಸೊ ಮೊದಲನೇದಾಗಿ ಎಸ್ ಸರ್ ಸರ್ ಅದು ನಮ್ಮದು ಅಭ್ಯಾಸ ಕಮ್ಮಿ ಒಂದು ನಿಮ್ಮ ಕಡೆ ಮಾತಾಡಿ ಎಸ್ ಸರ್ ಓಕೆ ಹೊಸದಾಗಿ ಮೊದಲನೇದಾಗಿ ಹತ್ತಿದೀನಿ ಕ್ವೈಟ್ ನರ್ವಸ್ ಓಕೆ ಹೋಗೋಣ ಸೊ ಈ ಟ್ರ್ಯಾಕ್ ಬಂದು ಸೊ ಜೈ ಅಂತ ಸೊ ಎಲ್ಲರೂ ಒಂದ್ಸತಿ ಎನರ್ಜಿ ಚೆಕ್ ಮಾಡೋಣ ಸೊ ಬೆಳಿಗ್ಗೆ ತಾನೇ ಚಾಯಿ ತಾಯಿ ಚಾಮುಂಡೇಶ್ವರಿ ಆಶೀರ್ವಾದನ ತಗೊಂಡು ಎಲ್ಲಾರ್ಗು ಎನರ್ಜಿ ಹಂಚನಾ ಅಂತ ಬಂದಿದ್ದೀನಿ ನಿಮ್ಮ ಎನರ್ಜಿ ಎಲ್ಲ ಹೇಗಿದೆ ಇಷ್ಟೇನಾ ಎನರ್ಜಿ ಎಷ್ಟೇನಾಂಗಿದೆ ಎಸ್ ನಾನು ಹುಕ್ ಹೇಳ್ಕೊಡ್ತೀನಿ ನನ್ನ ಜೊತೆ ಹುಕ್ ಹೇಳ್ತೀರಾ ಹುಕ್ ಹುಕ್ ಅಂತಂದ್ರೆ ಹುಕ್ ಅಂತಂದ್ರೆ ಕೋರಸ್ ಅಂತಾರೆ ನಮ್ಮ ಹಿಪಾಪ್ ಲ್ಯಾಂಗ್ವೇಜ್ ಅಲ್ಲಿ